ನಕಲಿ ದಾಖಲೆ ಸೃಷ್ಟಿಸಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ ವಂಚನೆ. ಈ ಸ್ವತ್ತು ಮಾಡಿ ಅನಧಿಕೃತವಾಗಿ ಮರು ಮಾರಾಟವನ್ನ ಮಾಡಲಾಗಿದೆ. ಈ ಥರದೊಂದು ಮಾಫಿಯಾ ನಡೀತಾ ಇದೆ. ಸೊ ಈ ಮಾಫಿಯಾ ಪಾಲಿಕೆ ಸಾಮಾನ್ಯ ಸಭೆಯಲ್ಲಿಯೇ ದಾಖಲೆಗಳ ಬಿಡುಗಡೆ ಆಗಿದೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯರಿಂದಲೇ ದಾಖಲೆಯನ್ನು ರಿಲೀಸ್ ಮಾಡಲಾಗಿದೆ. ಭೂ ಮಾಫಿಯಾ ಬಗ್ಗೆ ಸೂಕ್ತ ತನಿಖೆಯನ್ನು ನಡೆಸುವಂತೆ ಆಗ್ರಹಿಸಲಾಗಿದೆ. ನಕಲಿ ದಾಖಲೆ ಸೃಷ್ಟಿಸಿ ಆಸ್ತಿ ಖರೀದಿ, ಮಾರಾಟ ಹಾಗೂ ಈ ಸ್ವತ್ತು ಮಾಡಿಸುವ ಮೂಲಕ ಪಾಲಿಕೆಯ ಆರ್ಥಿಕತೆಗೆ ಹೊಡೆತ ಬೀಳ್ತಾ ಇದೆ. ಕೃಷ್ಣಾಪುರದಲ್ಲಿ ನಕಲಿ ಮರು ಮಾರಾಟದ ದಾಖಲೆ ಸೃಷ್ಟಿಸಿ ವಂಚನೆ ಮಾಡಲಾಗಿದೆ. ಹುಬ್ಬಳ್ಳಿಯ ಆನಂದನಗರದ ಕೃಷ್ಣಾಪುರದಲ್ಲಿ ಅಮಾಯಕರಿಗೆ ವಂಚನೆ ಮಾಡಲಾಗ್ತಾ ಇದೆ. 2004-5ರಲ್ಲಿ ಯಾವುದೇ ಮರು ಮಾರಾಟ ಪರವಾನಗಿ ನೀಡದೆ ಇದ್ರೂ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ವಂಚಿಸುವ ಭೂ ಮಾಫಿಯಾ.
ಪೂಜೆ ಮಹಾಪೌರ್ರೆ, ಈಗ ಹಿಂದ WQP ಹೊಸದ ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್ ಸ್ಟಾರ್ಟ್.
ಕರೀರಿ, ಅವ್ರ್ ಹೆಂಗ್ ಕೂತಾರ ಯಾರು ಅವ್ರಿಗೂ ಕರೀರಿ. ಅಂತ ಕೆಲಸ ಮಾಡ್ತೀರಿ ನೀವು. ನಾವೇನ್ ಸಿಸ್ಟಮ್ಯಾಟಿಕ್ ಆಗಿ ಹೇಳ್ತೀವ ನಿಮ್ಗ? ಅವ್ರ ಯಾರು ದಾಖಲೆ ಇಲ್ಲ, ತರಕಾರಿ ಇಲ್ಲ, ಅಕ್ಕಿ ಹಂಚ್ಕೊಂಡ ಹೋಗ್ಬಿಡತ್ತೀರಿ ನೀವು.
ಇಲ್ಲ ಮೇಡಮ್, ಅದಕ್ಕೆ ಮೇಡಮ್ ಈಗ
ಎಷ್ಟ್ ಅಂತ ಇಸೋದ್ರಿ ಅವ? ಮುಗ್ಯಾಕ ನಮ್ಮ ಪೀರಿಯಡ್ ಮುಗ್ಯಾಕ ಬರಕ್ ಬಂತ ನಮಗ. ನೀವು ಇಲ್ಲ ಕರೆಕ್ಟ್ ನೀರ್ ಕೊಡಾಕತ್ತಿಲ್ಲ, ಕೊಟ್ಟು ಸಣ್ಣ ಕೊಡ್ತೀನಿ ಮತ್ತೆ ಹಂಗ ಮಾಡ್ತಿದ್ರ.
ಮೇಡಮ್ ಈಗ ಮೇಡಮ್ ಈಗ ಪಾಟ್ ಸರಿಯಾಗಿ ಮೇಡಮ್. ಈಗ.
ಗೌರವಾನ್ವಿತ ಸದಸ್ಯರೇ, ಮಾನ್ಯ ವಾರ್ಡ್ ಸದಸ್ಯರ ಭದ್ರಪ್ಪ ಅವರು ಕೇಳಿದಂತೆ 2004-5ರಿಂದ 2004ರಿಂದ 2006ರವರೆಗೆ ಮರು ಮಾರಾಟ ಪರವಾನಗಿ ಪಡೆದವರ ಸಮಗ್ರ ಮಾಹಿತಿಯನ್ನು ಒದಗಿಸಲು ಕೋರಿದ್ರು. ಈ ಸಂಬಂಧ ನಮಗೆ.
ಕೃಷ್ಣಾಪುರ ಗ್ರಾಮದಾಗ ಒಂದು ದೊಡ್ಡ land mafia ಇದೆ. ಇವತ್ತಿಂದ ಅಲ್ಲ ಇದು, ಇವತ್ತು ಕಳೆದ 20 ವರ್ಷದಿಂದ ಇವರು ಈ ತರ ಫೇಕ್ ಡಾಕ್ಯುಮೆಂಟ್. ಪಾಲಿಕೆಯಿಂದ ಒಂದು 45 ವರ್ಷ ಹಿಂದೆ ಕೃಷ್ಣಾಪುರ ಗ್ರಾಮದಾಗ ಖುಲ್ಲಾ ಜಾಗ, ಖಾಲಿ ಜಾಗ ಇತ್ತು ನಮ್ಮ ಪಾಲಿಕೆ ಹೆಸರಲ್ಲಿ. ಅಲ್ಲೇ ಪಾಲಿಕೆಲಿಂದ ಅದು ಪ್ಲಾಟನ್ನು ಮಾಡಿದರು, ಲೇಔಟನ್ನು ಮಾಡಿದರು. ಆ ಪಾಲಿಕೆ ಲೇಔಟ್ಗೆ ಇದು ಕಲಾವಿದರು ಮತ್ತು ರಿಟೈರ್ ನೌಕರದಾರರು, ಹಿಂದುಳಿದವರು, ದಲಿತರು ಅಂಥವ್ರಿಗೆ ಈ ಪ್ಲಾಟನ್ನು ಅಲೌಟ್ ಮಾಡಿದರು. ಆ ಪ್ಲಾಟ್ದಾಗ ಕನಿಷ್ಠ ಒಂದು 3000 ಪ್ಲಾಟ್ ಆಗ್ಯಾವಲ್ಲೇ. ನಮ್ಮ ಬರೇ ನನ್ನ ವಾರ್ಡ್ ವ್ಯಾಪ್ತಿದಾಗ ಬರುವ ಸರ್ವೆ ನಂಬರ್ 80ದಾಗ ಒಂದು 300ರಿಂದ 400 ಪ್ಲಾಟ್ ಆಗ್ಯಾವ. ಆ ಪ್ಲಾಟ್ದಾಗ ಏನಾಗ್ಯಾವ, ಪಾಲಿಕೆಲಿಂದ ಭಾಳಷ್ಟು ಮಂದಿಗೆ ಅಲೌಟ್ ಆಗಿದ್ದರು. ಅದ್ರಾಗ ಸ್ವಾಧೀನ ಪತ್ರವನ್ನು ಕೊಟ್ಟಿದ್ದರು. ಭಾಳಷ್ಟು ಮಂದಿ ಆ ಟೈಮ್ದಾಗ ಅದು ಒಂದು ನಮೂನೆ ಜಂಗಲ್ ಇದ್ದಂಗೆ ಇತ್ತದು, ಅಲ್ಲಿ ಯಾರೂ ಹೋಗ್ತಿದ್ದಿಲ್ಲ. ಬಡವ್ರಿಗೆ ಮನೆ ಇದ್ದಿಲ್ಲಲ್ಲ, ಅಂಥವ್ರು ಹೋಗಿ ಅಲ್ಲೇ ವಾಸ ಮಾಡ್ಕೊಂಡು ಜೀವನನೂ ಮಾಡ್ಕೊಡಕತ್ತಾರ. ಅವ್ರ ಕಡೆ ಸ್ವಾಧೀನ ಪತ್ರನೂ ಇದೆ. ಸ್ವಲ್ಪ ಮಂದಿ ಖರೀದಿನೂ ಮಾಡ್ಕೊಂಡಾರ, ಸ್ವಲ್ಪ ಮಂದಿ ಇನ್ನೂ ಖರೀದಿ ಮಾಡ್ಕೋಬೇಕು. ಸೊ ಅದು ವಿಷಯ ಬೇರೆ ಇದೆ. ನಾಳೆ ಅವರು ನಮ್ಮ ಕಡೆ ಬಂದ ಬರ್ತಾರೆ, ಸೇಲ್ ಪರ್ಮಿಷನ್ ಬರ್ತಾರೆ, ಈ ಸುತ್ತ ಮಾಡ್ಲಿಕ್ಕಾರ ಬರ್ತಾರೆ ಅವ್ರದ್ದು.